Spending a day with my subscriber ಅಂತ ಇನ್ನೂ ಒಂದು ವ್ಲಾಗ್ ಆಗುತ್ತೆ. ಕೀಪ್ that memories ಅಂತ I have saved it ಅಷ್ಟೇ ಅಂತ. Nayana, wow wow, quality is important ಅಲ್ವಾ? ಇದೊಂದನ್ನು ಕೊಡೋಕ್ಕೆ ಈ ಬಾಕ್ಸಲ್ಲಿ ಹಾಕ್ತಾರೆ. ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Varsha Kaveri. Welcome back to me. Video ಮಾಡಬೇಕು ಅಂತ ಈಗ ಹೋಗ್ತಾ ಇದ್ದೆ, ಬಟ್ ಒಂದು ಹೊಸ ಪ್ರಾಡಕ್ಟ್ಸ್ನ ತಂದಿದ್ದೀನಿ. ಯೂಟ್ಯೂಬ್ಗೆ ಇನ್ನೂ ಒಂದು ವ್ಲಾಗ್ ಆಗುತ್ತೆ ಅಂತ ಈಗ opening my new new packages ಅಂತ ನೋಡೋಣ ಏನೇನು ತರಿಸಿದ್ದೀನಿ ಅಂತ. ಈ ಒಂದು ವೀಕಲ್ಲಿ ಇಷ್ಟು ಬಂದಿದೆ packages. So yeah, let's open it. Actually ನನ್ನ ಹತ್ರ ತುಂಬ ಪ್ರಾಡಕ್ಟ್ಸ್ ಇರಲಿಲ್ಲ, ಅದಕ್ಕೋಸ್ಕರ ಆರ್ಡರ್ ಮಾಡಿದ್ದೆ.
ಓಕೆ.
ಯಾ, ಫಸ್ಟ್ ಪ್ರಾಡಕ್ಟ್ನ ಓಪನ್ ಮಾಡೋಣ. ಓಕೆ, ಲಿಪ್ ಟ್ರೀಟ್ಮೆಂಟ್ ಬಾಮ್ ಇದು. ಏನಿಲ್ಲ, ಕರೆಕ್ಟಾಗಿ ಇದೆ ನನ್ನ ಲಿಪ್, ಬಟ್ ಆದರೂ ತೊಗೊಂಡಿದ್ದೀನಿ because ಇದು ಅಪ್ಲಿಕೇಟರ್ ತುಂಬಾ ಚೆನ್ನಾಗಿದೆ ಅಂತ. ಮೇ ಬಿ ನಿಮಗೆ ಕಾಣಿಸ್ಬೋದು, ಗೊತ್ತಿಲ್ಲ. ಸೊ ಅಪ್ಲಿಕೇಟರ್ ತುಂಬ ಚೆನ್ನಾಗಿದೆ ಅಂತ ತೊಗೊಂಡಿದ್ದೀನಿ. ಸ್ಟ್ರಾಬೆರಿ ಸ್ಟ್ರಾಬೆರಿ ಇದೆ ಸ್ಮೆಲ್, it's nice. Okay, ಇದೊಂದು ಪ್ರಾಡಕ್ಟ್. ಇದು ನನ್ನ ಫೇವ್ರೆಟ್, ಆಲ್ ಟೈಮ್ ಫೇವ್ರೆಟ್ ಅಂತಲೇ ಹೇಳ್ಬೋದು. ಇದು ತುಂಬಾ ಸಿಲ್ಕಿ ಮಾಡುತ್ತೆ ನಮ್ಮ ಹೇರ್ನ.
Nice.
ಇದು ಲವ್ ಬ್ಯೂಟಿ ಆ್ಯಂಡ್ ಪ್ಲ್ಯಾನೆಟ್ದು what is this mask. And ಹೊಸ ಪ್ರಾಡಕ್ಟ್ ಬಿಟ್ಟಿದ್ದಾರೆ ಅಂತ ಸಿರಮ್ನ ಯೂಸ್ ಮಾಡ್ತಾಯಿದ್ದೀನಿ, ಸಿರಮ್. ಹಾಗೆ ಇದು ಏನಿದು ಬ್ಲೆಂಡರ್. ನನ್ನ ಹತ್ರ ಸ್ಮಾಲ್ ಬ್ಲೆಂಡರ್ಸ್ ಎಲ್ಲೋ ಕಳೆದೋಯ್ತು, ಅದಕ್ಕೋಸ್ಕರ ಅದೊಂದು ಸ್ಮಾಲ್ ಬ್ಲೆಂಡರ್ಗಾಗಿ ಇದಿಷ್ಟನ್ನು ಆರ್ಡರ್ ಮಾಡಿದ್ದೀನಿ. ಇದೊಂದನ್ನು ಕೊಡೋಕ್ಕೆ ಈ ಬಾಕ್ಸಲ್ಲಿ ಹಾಕ್ತಾರೆ. ಇದೆಂತ? ಹಾಂ, ಇದು ಜಿಮ್ ವೇರ್. ಇದು ಆ್ಯಕ್ಚುಲಿ ಇದು ಬ್ಯಾಕ್ಲೆಸ್ ಇದೆ, ನನ್ನ ಟ್ಯಾಟು ಕಾಣಿಸ್ಲಿ ಅಂತ ಇದಿದೆ. ಇದಿನ್ನೂ ಹಾಕಿಲ್ಲ. ಹಾಂ, ಯಾ, ಡ್ರೆಸ್ಸಸ್.
Women.
So ಇದು ನ್ಯೂಮಿಯಿಂದ.
Wow.
Okay, ಇದು ಪರ್ಪಲ್ ಕಲರ್ ಡ್ರೆಸ್ ತುಂಬಾ ಚೆನ್ನಾಗಿದೆ, ನನಗೆ ಇಷ್ಟ ಆಯಿತು. ಇದು ಓಮ್ರೆ. ನನಗೆ ನ್ಯೂಮಿಯಲ್ಲಿ ಮೆಟೀರಿಯಲ್ಸ್ ಇಷ್ಟ ಆಗುತ್ತೆ, ಅದಕ್ಕೆ ನಾನು ಇಸ್ಕೊಳ್ಳೋದು. ಆಲ್ವೇಸ್ ಕ್ವಾಲಿಟಿ is important ಅಲ್ವಾ? ಹಾಗೆ ಅಯ್ಯೋ ಇದಿದೆ, ವಾವ್, ಫ್ರಾಕ್ ಚೆನ್ನಾಗಿದೆ, it's nice. Okay, this wow wow wow, ಈ ಡೀಟೇಲಿಂಗ್ ತುಂಬಾ ಚೆನ್ನಾಗಿದೆ. I like that. So wow, ಇದು ನನಗೆ ಕಲರ್ಸ್ ಇಷ್ಟ ಆಯಿತು ಅಂತ ತೊಗೊಂಡೆ. ನನ್ನ ಹತ್ರ ಈ ಥರ ಕಲರ್ ಇರಲಿಲ್ಲ ಆ್ಯಂಡ್ ನಂಗೆ ಒಂದು ವಿಡಿಯೋ ಮಾಡಬೇಕಿತ್ತು, ಅದಕ್ಕೋಸ್ಕರ ಇದನ್ನೇ ಆರ್ಡರ್ ಮಾಡಿದ್ದೀನಿ. ನೋಡೋಣ. ಓಕೆ Naina, ಇದು ಈ ಥರ ಇದ್ದಿದ್ದು ಹೇಗೆ ಸ್ಟೈಲ್ ಮಾಡೋದು, ಒಳಗಡೆ ಏನು ಹಾಕ್ಕೊಳ್ಳೋದು?
Wow.
ಬಟ್ ಇದು ಟ್ರಾನ್ಸ್ಪರೆಂಟ್, ಹೇಗೆ ಹಾಕ್ಕೊಳ್ಳೋದು? How to wear?
ಹೇಗೆ? Okay, this is the product I bought from Nykaa ಅಂತ.
Emotional damage.
ಚುಚ್ತಾ ಇದ್ಲು ನನ್ನ ತಂಗಿ ಸಿಸರಲ್ಲಿ. ಚಾರ್ಲಿ ಚುಪ್ಪುಗುತ್ತಿ.
What are you doing in my swamp?
Oh shit. Here we go again.
So ಇದು ನನ್ನ ಚಾರ್ಲಿ. ನಾನು ಚಾರ್ಲಿ ಹಾಯ್ ಹೇಳು.
Hi.
Charlie box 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 ಚಾ ಎಲ್ಲ ಪ್ಯಾಕ್ ಮಾಡ್ಬೋದು ಥರ ಇದೆ. ಓಕೆ, ಹಾಂ, ನೈಕಾ. ಸೊ ಫಸ್ಟ್ ಪ್ರಾಡಕ್ಟ್ ನಾನು ಏನು ತರಿಸಿದ್ದೀನಿ ಅಂದರೆ ಇದು kojic acid and glutathione daily soap. ಇದು ಸೋಪ್. ನನ್ನ ಸ್ಕಿನ್ ಆ್ಯಕ್ಚುಲಿ ಟ್ಯಾನ್ ಆಗಿ ತುಂಬಾ ಡಾರ್ಕ್ ಆಗಿಬಿಟ್ಟಿದೆ. ಸೊ ಅದಕ್ಕೋಸ್ಕರ ಸೋಪ್ ತಂದಿದ್ದೀನಿ. ಸೊ ಇದರಿಂದ ವರ್ಕ್ ಆಗುತ್ತೆ ಅಂತ ಹೇಳಿದ್ದಾರೆ, ಬ್ರೈಟ್ನಿಂಗ್ ಆಗುತ್ತೆ ಅಂತ. ನೋಡೋಣ, ಟ್ರೈ ಮಾಡೋಣ. ಸೊ ಇದು ಫಸ್ಟ್ ಪ್ರಾಡಕ್ಟ್. ಹಾಂ, ಇದು ನನ್ನ ಹತ್ರ ಖಾಲಿ ಆಗಿತ್ತು ಅಂತ ತರಿಸಿರ್ತೀನಿ. ಪ್ರೊಫೆಷ್ನಲ್ 3O detanning cream ಇದು. ಬಟ್ ಇದು ಬೇರೆ ಫ್ಲೇವರ್ ಏನೋ ಇದೆ, ಬ್ಲೂಬೆರ್ರಿ ಅಂತ. ನೋಡೋಣ ಇದು ಯಾವ ಥರ ವರ್ಕೌಟ್ ಆಗುತ್ತೆ ಅಂತ. ಸೊ ಇದು ಟ್ಯಾನ್ ರಿಮೂವಲ್ಗೆ. ನಾನು ಮನೇಲೇ ಟ್ಯಾನ್ ರಿಮೂವ್ ಮಾಡ್ಕೋತೀನಿ, because ನಿಮ್ಗೆ ಗೊತ್ತಲ್ಲ ಸಲೂನ್ಸಲ್ಲೆಲ್ಲ ತುಂಬ ಕಾಸ್ಟ್ಲಿ ಟ್ಯಾನ್ ರಿಮೂವ್ ಮಾಡೋಕ್ಕೆ. ಅದಕ್ಕೋಸ್ಕರ ನಾನು ವೀಕ್ಲಿ ಒನ್ಸ್ ಇದನ್ನ ಹಾಕ್ಕೊಂಡು ಇದು ಮಾಡ್ಕೋತೀನಿ. ಯೂಸ್ ಮಾಡೋ ಬಾಡಿ ವಾಶ್, ಇದರಲ್ಲಿ 1% ಸ್ಯಾಲಿಸಿಲಿಕ್ ಆ್ಯಸಿಡ್ ಇರೋದ್ರಿಂದ it is good ಸ್ಕಿನ್ಗೆಲ್ಲ. ನನಗೆ ಒಂದೊಂದು ಸಲ ಆ್ಯಕ್ನೀಸ್ ಆಗುತ್ತೆ, ಸೊ this is best. ಈಗ ಬರ್ತಾ ಇಲ್ಲ, ಈಗೇನಿಲ್ಲ acne, so it is clear. ಅದನ್ನು ಯೂಸ್ ಮಾಡ್ತೀನಿ ರೆಗ್ಯುಲರ್ ಆಗಿ ಅದಕ್ಕೆ. ಹಾಗೆ ನೆಕ್ಸ್ಟ್ ಪ್ರಾಡಕ್ಟ್, ಚೀಸ್ ತಿಂದರೆ ಆಗುತ್ತೆ ನನಗೆ ಆ ಥರ. ಆ್ಯಂಡ್ ಇದು body peeling, Doctor Sheth's body peeling. ಇದ್ರದ್ದು ರಿವ್ಯೂ ತುಂಬಾ ಚೆನ್ನಾಗಿತ್ತು, ಟ್ರೈ ಮಾಡೋಣ ಅಂತ ತರಿಸಿದ್ದೀನಿ, ನೋಡೋಣ. ಬಾಡಿ ಪೀಲಿಂಗ್ ಅಷ್ಟೇ. ನಾನು ಹೆಂಗೆ ಗೊತ್ತಾ, ಏನಾದರೂ ಹೊಸ ಪ್ರಾಡಕ್ಟ್ ತಂದಿರ್ತೀನಿ, ಒಂದು ಸಲ ಯೂಸ್ ಮಾಡ್ತೀನಿ, ಇನ್ನೊಂದು ಸಲ ಯೂಸ್ ಮಾಡೋದು ಮರ್ತೇ ಹೋಗುತ್ತೆ. ರೆಗ್ಯುಲರಾಗಿ ಯೂಸ್ ಮಾಡಬೇಕು, ಆಗ ಕರೆಕ್ಟಾಗಿ ವರ್ಕ್ ಆಗುತ್ತೆ. ನೆಕ್ಸ್ಟ್ ಒನ್, ಇದು ನಾನು ಯೂಸ್ ಮಾಡೋ face wash, foaming face wash. ಇದು ಡರ್ಮಾಕೋದು. ಇದು ನನಗೆ ಲೈಕ್ ನಾನು ರೀಸೆಂಟಾಗಿ ಸ್ಟಾರ್ಟ್ ಮಾಡಿರೋದು, ಚೆನ್ನಾಗಿದೆ. ನನಗೆ ಏನು ಹೇಳ್ತಾರೆ, ಪಿಂಪಲ್ಸ್ ಆಗಲಿ ಡಾರ್ಕ್ ಸ್ಪಾಟ್ಸ್ ಆಗಲಿ ಈಗ ಕಮ್ಮಿ ಆಗ್ತಾಯಿದೆ. This is good. So lipstick, ಇದು ಈ ಕಲರ್ ನನ್ನ ಹತ್ರ ಖಾಲಿ ಆಗಿಬಿಟ್ಟಿತ್ತು ಅಂತ ತರಿಸಿದ್ದೀನಿ, ಲಾರಿಯಲ್ದು. ಇದು.
And L'Oreal matte lipstick. ಹಾಗೆ ಇದು ಕನ್ಸೀಲರ್ ಕೂಡ ಖಾಲಿಯಾಗಿತ್ತು. What it, ಇದು ಯಾವುದ್ರದ್ದು? Maybelline New York lip liners. ನನ್ನ ಹತ್ರ ಲಿಪ್ ಲೈನರ್ಸ್ ಇಲ್ಲ, ನಾನು ಯೂಶ್ವಲಿ ಲಿಪ್ ಲೈನರ್ಸ್ ಹಾಕಲ್ಲ. ನಾನು ಮೊನ್ನೆ ಒಂದು ಲ್ಯಾಟಿನಾ ಮೇಕಪ್ ಮಾಡಿದ್ನಲ್ಲ, ಅದರಲ್ಲಿ ಲಿಪ್ ಲೈನರ್ ಯೂಸ್ ಮಾಡಿದ್ದೀನಿ, ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು. ಅದಕ್ಕೋಸ್ಕರ ಇನ್ಮೇಲಿಂದ ಲಿಪ್ ಲೈನರ್ಸ್ನ ಯೂಸ್ ಮಾಡಿ ಆಮೇಲೆ ಲಿಪ್ಸ್ಟಿಕ್ ಹಾಕೋಣ ಅಂತ. ನನಗೆ ಯೂಶ್ವಲಿ ಲಿಪ್ ಲೈನರ್ ಇಷ್ಟ ಆಗಲ್ಲ, ಯಾಕಂದರೆ ತುಂಬ ಬೋಲ್ಡ್ ಲಿಪ್ಸ್ ಕಾಣಿಸುತ್ತೆ ಅಂತ ನಂಗೆ ಅದು ಇಷ್ಟ ಆಗ್ತಾ ಇರಲಿಲ್ಲ. ಬಟ್ ಅದು ಮಾಡಿದ್ಮೇಲೆ ಗೊತ್ತಾಯಿತು, ಓಕೆ ಇದು ಇನ್ನೂ ಲೈಕ್ ಫುಲ್ ಬೋಲ್ಡ್ ಲಿಪ್ಸ್ ಇದ್ದರೆ ಆ ಥರ ಒಂದು ಫ್ಯಾಂಟಸಿ ಲುಕ್ಕೆಲ್ಲ ಚೆನ್ನಾಗಿ ಕಾಣಿಸುತ್ತೆ ಅಂತ ಈಗ ಇದು ಮಾಡಿದ್ದೀನಿ. ಇದು ಇನ್ಸೈಟ್ಸ್ದು ಲಿಪ್ ಲೈನರ್ಸ್ ಮೇಲೆ that's okay. ಈ ಬ್ರ್ಯಾಂಡ್ is fine because ಇದರಲ್ಲಿ ಎಲ್ಲ ಕಲರ್ಸು ಇತ್ತು. ಬೇರೆ ಮಾರ್ಸೆಲ್ಲ ಇತ್ತು, ಬಟ್ ಮಾರ್ಸಲ್ಲಿ ಅಷ್ಟೊಂದು ನಂಗೆ ಬೇಕಾಗಿರೋಂಥ ಕಲರ್ಸ್ ಇರಲಿಲ್ಲ. ಸೊ ಇದರಲ್ಲಿ 12 ಕಲರ್ಸ್ ಇದೆ. Okay, wow, C roll ಮಾಡಿದ್ದಾರೆ. ಅಯ್ಯೋ, ಓಕೆ, ಇದು body scrub. Always body wise I mean body wash use ಮಾಡ್ತಿರೋದ್ರಿಂದ body ಸ್ಕ್ರಬ್ನು ತರಿಸಿದ್ದೀನಿ. So ಇದರಿಂದ ಆದರೂ ಸ್ವಲ್ಪ ಬ್ರೈಟ್ನೆಸ್ ಆಗುತ್ತೆ ಕೈಯೆಲ್ಲ ಅಂತ. ಸೊ ಇದು ಮಸ್ಕಾರ. ಅಯ್ಯೋ, ಓಕೆ, ಮಸ್ಕಾರ, ವಾವ್, ತುಂಬ ಚೆನ್ನಾಗಿದೆ ಪ್ಯಾಕೇಜಿಂಗ್, ಬಟ್ ಕಿತ್ತಾಕ್ಬಿಟ್ಟೆ. ಯಾ, ಇದು ಮಾರ್ಸ್ದು, ಇದು ತುಂಬಾ ಚೆನ್ನಾಗಿದೆ. ಇದು ಈಸಿ. ಈಗ ಏನಂದರೆ ಸ್ಟೆಪ್ 1, ಇದು ಲೆಂತ್ನಿಂಗ್, ಆ್ಯಂಡ್ ಕ್ಲೋಸ್ ಮಾಡಿ ಇದನ್ನು ಓಪನ್ ಮಾಡಿದ್ರೆ ವಾಲ್ಯೂಮೈಸಿಂಗ್. ಸೊ ನೈಸ್. ಯಾ, ಹಾಂ, ಇದು ಫೇಸ್ ವಾಶೇ. ಇದು ಹಿಂಗೆ ಇರಲಿ, ಇದು ಸೇಮ್ ಫೇಸ್ ವಾಶೇ. ಖಾಲಿ ಆಗುತ್ತೆ, ಖಾಲಿ ಆಗ್ಬಿಟ್ಟಿದೆ ನನ್ನ ಹತ್ರ, ಅದಕ್ಕೆ 2 ಆರ್ಡರ್ ಮಾಡಿದ್ದೀನಿ. ಸೊ that 2 ಮಂತ್ಸಿಗೆ ಯೂಸ್ ಆಗುತ್ತೆ ಕರೆಕ್ಟ್. ಆ್ಯಂಡ್ ಇದು ಬಾಡಿ ಸ್ಕ್ರಬ್. ಇದು ಏನು ಹೇಳ್ತಾರೆ, ಇದ್ರದ್ದೊಂದು ಫ್ರೇಗ್ನೆನ್ಸ್ ತುಂಬ ಚೆನ್ನಾಗಿದೆ ಅಂತ ರಿವ್ಯೂ ನೋಡಿದೆ. ಈಗ ನೋಡೋಣ, ಚೆಕ್ ಮಾಡೋಣ. ವಂಡರ್ಲಸ್ಟ್ ನೈಕಾ. ವಾವ್, ಹಾಂ, ಏನು ಗೊತ್ತಲ್ಲ, perfume, fragrance of champagne and berries. ವಾ, ಅಷ್ಟೇ ಖಾಲಿ ಆಯಿತು. ಹಾಂ, ಈಗ ನನ್ನ ಒಂದು ಫೇವ್ರೆಟ್ ಪ್ಯಾಕೇಜ್ ತೋರಿಸ್ತೀನಿ. ಓಕೆ, ಈ ಒಂದು ಓಪನ್ ಮಾಡೋಣ ಈಗ.
ಇದು ಎಷ್ಟು ದಿನದಿಂದ ಗೊತ್ತಾ ನಾನು ವೆಯ್ಟ್ ಮಾಡ್ತಾ ಇರೋದು? ಇದು ಒಂದು 20 ಡೇಸಿಂದ ವೆಯ್ಟ್ ಮಾಡ್ತಿದ್ದೀನಿ ಇದೊಂದು ಪ್ರಾಡಕ್ಟ್ಗೆ. ಗೊತ್ತಿಲ್ಲ ಹೇಗಿರುತ್ತೆ ಅಂತ ಚೆಕ್ ಮಾಡೋಣ. ಬಟ್ ಇದು ಬೈ ಒನ್ ಗೆಟ್ ಒನ್ ಇತ್ತು. ಅಂದರೆ ಬೈ ಒನ್ ಗೆಟ್ ಒನ್ ಅಲ್ಲ, ಒಂದು ತೊಗೊಂಡ್ರೆ ಒಂದು ಫ್ರೀ ಅಂತ. ಫಸ್ಟ್ ಫ್ರೀ ಏನು ಕೊಟ್ಟರು ಅಂತ ಓಪನ್ ಮಾಡಿ ನೋಡೋಣ. ಅದರಲ್ಲಿ ತುಂಬ ದೊಡ್ಡದಾಗಿ ತೋರಿಸ್ತಿದ್ರು ಬ್ಯಾಗ್ನ, ಬಟ್ ಇದ್ರಲ್ಲಿ ನೋಡು ಇಷ್ಟೇ ಇರೋದು ಬ್ಯಾಗ್ ಇದೆ ನೋಡಿ. ಓಹೋ ಕ್ಯೂಟಿ, ಚೈನಲ್ಲ. ವಾವ್, ನಾನು ನೋಡಿದ ಬ್ಯಾಗ್ ನಾನು ಅನ್ಕೊಂಡೆ ಇದು ಫ್ರೀ ಅಂತ ಅಂದಾಗಲೇ ಅನ್ಕೊಂಡೆ ಈ ಥರ ಇರುತ್ತೆ ಅಂತ. ಓಹೋ ನೋಡು ನಯನ, ಅದರಲ್ಲಿ ಎಷ್ಟು ದೊಡ್ಡ ನಾನು ಅದನ್ನ ಸ್ಲಿಂಗ್ ಬ್ಯಾಗ್ ಅನ್ಕೊಂಡೆ, ನಾನು. ಬಟ್ ಚೆನ್ನಾಗಿದೆ ಗ್ರೀನ್ ಅಲ್ಲ ನಯನ? It's cute, nice. ಏ ಇದು ಸ್ಲಿಂಗೇ, ಅಯ್ಯೋ. ಬಟ್ ಆದ್ರೆ ಇದ್ರೊಳಗೆ ಬೇರೆ ಏನು ಹಾಕೊಳಕ್ಕಾಗತ್ತೆ? ಒಂದು ಲಿಪ್ಸ್ಟಿಕ್, ಒಂದು ಸ್ಲಿಂಗ್, ಏನು ಫೋನು ಹಾಕೋಕ್ಕಾಗಲ್ಲ. ವಾವ್, ಓಕೆ. ಇದೊಂದು ಇದು ಇಷ್ಟು ಚಿಕ್ಕ ಬ್ಯಾಗ್ ಇಷ್ಟು ದೊಡ್ಡ ಚೈನ್ ಕೊಟ್ಟಿದ್ದಾರೆ. ಎಂತ ಸ್ವಲ್ಪ ದೊಡ್ಡದಾಗೆ ಕಾಣಿಸ್ತಿದೆ bag. Let's see. Yeah, nice ಅಲ್ಲ? ಇಲ್ಲಿ ನಂಗೆ ಈ ಥರದೊಂದು ಅಂದರೆ ಸ್ವಲ್ಪ ದೊಡ್ಡ ಬ್ಯಾಗ್ ಬೇಕಿತ್ತು. ಬೆಲ್ಟ್ ಇದೆ, ಇದು ಲೆದರ್ ಬೆಲ್ಟ್, it's good. ಹೀಗೆ ಹಾಕೊಂಡು ಹೋಗ್ಬೋದು, ಇಲ್ಲ ಅಂದರೆ ಈ ಥರ ಇಟ್ಕೊಂಡು ಹೋಗ್ಬೋದು. ಆ್ಯಂಡ್ ಇದನ್ನ ಹಿಂಗೆ ಬಿಡ್ಬೋದು, ಚೆನ್ನಾಗಿದೆ ಅಲ್ಲ ನೇನು? ಇದು ಚೆನ್ನಾಗಿದೆ, like it's good.
Okay, let's go.
Worth ಆ ಪ್ರೈಸ್ ಅದು ಕೊಟ್ಟಿರೋದು ವರ್ತ್. ಎಷ್ಟು ಅಂದರೆ ಇದಕ್ಕೆ ಕೊಟ್ಟಿರೋದು 6,000. 6,000. ಅದಕ್ಕೋಸ್ಕರ ಅದು ಬೇಜಾರಾಗಬಾರ್ದು ಅನ್ನೋದಕ್ಕೋಸ್ಕರ ಇದನ್ನ ಫ್ರೀ ಆಗಿ ಕೊಟ್ಟರು. ಸೊ ಇದನ್ನ ಇದ್ರೊಳಗೆ ಹಾಕೊಂಡು ಹೋಗ್ತೀನಿ. I know 3 ದಿನ ಆಗಿತ್ತು ಅಪ್ಲೋಡ್ ಮಾಡಿ ವೀಡಿಯೋಸ್ನ, ಅದಕ್ಕೆ ಇದನ್ನ ಇವತ್ತು ಮಾಡಿದ್ದೀನಿ. ಈ ವಿಡಿಯೋದಲ್ಲಿ ನಿಮ್ಗೆ ಏನು ಇಷ್ಟ ಆಯಿತು ಅನ್ನೋದನ್ನ ಕಮೆಂಟಲ್ಲಿ ತಿಳಿಸಿ. ಲಾಸ್ಟ್ ವೀಡಿಯೋದಲ್ಲಿ ಏನೇನು ಕಮೆಂಟ್ಸ್ ಬಂತು ಅಂತ ಓದೋಣ ಈಗ.
ಯಾ, ಹೋಮ್ ಟೂರ್ ವೀಡಿಯೋ ಮಾಡಿ ಅಂತ ಹೇಳ್ತಾ ಇದ್ದೀರಾ, ತುಂಬ ಜನ ರಿಕ್ವೆಸ್ಟ್ ಮಾಡ್ತಾ ಇದ್ದೀರಾ. ಖಂಡಿತವಾಗ್ಲೂ ಮಾಡ್ತೀನಿ ಆದಷ್ಟು ಬೇಗ. ಒಂಚೂರು ಮನೆ ಕ್ಲೀನ್ ಮಾಡೋದಿದೆ, ಅದಕ್ಕೋಸ್ಕರ. ಅಚ್ಚು 09 ಅವ್ರು ಹೇಳಿದ್ದಾರೆ, "After long time your today's vlog was very interesting. It was like old Varsha. This type of videos we always expect from you. Lots of love, strong come back. And ನೀವು ಎಲ್ಲ ಟಾಕ್ಸಿಕ್ ಪೀಪಲ್ ಬಿಟ್ಟು ಆಚೆ ಬಂದಿದ್ದು ಇದು ಎಲ್ಲ ಆನ್ಸರ್ಸ್ ಸಿಕ್ತು. Your decision is very right. You are just a warrior. Keep rocking, girl." Thank you. At last ನಿಮಗೆ ಅದು ಅರ್ಥ ಆಯ್ತಲ್ವ ಯಾಕೆ ಆಚೆ ಬಂದಿದ್ದು ಅಂತ. ಅದು ನನಗೆ ಸಮಾಧಾನ ಆಯಿತು. ಯಾ, ಸಹನಾ ಕೆ ಅವ್ರು ಹೇಳಿದ್ದಾರೆ, ಫ್ರೀಕ್ವೆಂಟ್ ಆಗಿ ರೀಲ್ಸ್ ಆ್ಯಂಡ್ ವೀಡಿಯೋಸ್ ಅಪ್ಲೋಡ್ ಮಾಡಿ. ಹೌದು, ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ನಾನು ಬೇರೆಯೇ ಎಡಿಟಿಂಗ್ಸ್ ಎಲ್ಲ ಕಲಿತಾ ಇದ್ದೀನಿ. ನಾನೇ ಸೆಲ್ಫ್ ಲರ್ನ್ ಮಾಡ್ತಾಯಿದ್ದೀನಿ, ಅಂದರೆ ಯೂಟ್ಯೂಬಲ್ಲಿ ಇಲ್ಲಿ ನೋಡ್ತಾ. ಸೊ ಅದಕ್ಕೋಸ್ಕರ ನಂಗೆ ಟೈಮ್ ಸಿಗ್ತಲ್ಲ ಅಷ್ಟೇ. ಯಾವುದೋ ಒಂದು ವೀಡಿಯೋನ ಮಾಡಿಟ್ಕೊಂಡಿದ್ದೀನಿ, ಅದನ್ನು ಆ ಕಡೆ ಈ ಕಡೆ ಎಡಿಟ್ ಮಾಡೋದು, ಅದು ಮಾಡೋದು. ಸೊ ಹೊಸ್ದಾಗಿ ಏನಾದರೂ ಎಡಿಟ್ ಮಾಡೋಣ ಅಂತ, ಅಂದರೆ ನಾನು ತುಂಬ ಲೈಕ್ ಕ್ವಾಲಿಟಿ ಕೊಡೋಣ ಅಂತ ವೀಡಿಯೋಸ್ದಲ್ಲಿ. ಶ್ವೇತಾ ಆರ್ ಅವ್ರು ಹೇಳಿರೋದು, ಬೋರಿಂಗ್ ಅಂತ ಅಂದ್ಕೊಳ್ಳೋಕ್ಕೆ ಹೋಗಬೇಡಿ. I am waiting for your vlogs every single minute. Thank you so much. ನನಗೆ ಹಂಗೆ ಅನಿಸಿತ್ತು ಅಷ್ಟೇ. ಯಾಕಂದರೆ ತುಂಬ ಜನ, ತುಂಬ ಜನ ಅಂತೇನಿಲ್ಲ, ಎಲ್ಲ ಒಂದು 100%ಅಲ್ಲಿ 0.1% or 2-3 persons ಅಷ್ಟೇ ಹೇಳಿರೋದು ದಟ್ ಏನೋ ಬೋರಿಂಗ್ ಇದೆ ಅಂತಲ್ಲ. But that's okay. I hope ನಿಮಗೆ ಅದೊಂದು ವೀಡಿಯೋ, ಅಂದರೆ ಸಬ್ಸ್ಕ್ರೈಬರ್ ಸೇಯಿಂಗ್ ಏನು, not saying yes, subscribers choose my ಡೇನ ನಿಮ್ಗೆ ಇಷ್ಟಪಟ್ಟಿದ್ರಿ ಅಂತ ಖುಷಿ ವಿಷಯ ಅದು. ಸೊ ಅದೇ ರೀತಿ ಇನ್ನೂ ಅಷ್ಟು ವೀಡಿಯೋಸ್ನ ಮಾಡ್ತೀನಿ, ಪ್ಲ್ಯಾನಲ್ಲಿದೆ. ನಿಮಗೂ ಅದೆಲ್ಲ ಸರ್ಪ್ರೈಸ್ ಅಂತಲೇ. ಈ ವಿಡಿಯೋನ ಎಂಡ್ವರೆಗೂ ನೋಡಿ, ಗೊತ್ತಾಗುತ್ತೆ ಇನ್ನು ಅಂತ. ಯೂಸರ್ ಇದ್ಯಾರೋ ಅನ್ನೌನ್ ಯೂಸರ್ ಗೊತ್ತಿಲ್ಲ. "Hey, do traveling, food, shopping vlogs as it will reach more." ಖಂಡಿತವಾಗ್ಲೂ ಮಾಡ್ತೀನಿ. ಟ್ರಾವೆಲಿಂಗ್ ಆದಷ್ಟು ಬೇಗ ಮಾಡ್ತೀನಿ. ಪವನ ಗೌಡ ಅವ್ರು ಹೇಳಿದ್ದಾರೆ, "Please give an update on weight loss program. Please launch it fast because it is very affordable. It will help a lot of women out there. Much love." ಹೌದು, ನಾನು ಆಲ್ರೆಡಿ ಸ್ಟಾರ್ಟ್ ಮಾಡಿದ್ದೀನಿ ಆ್ಯಂಡ್ ಸ್ವಲ್ಪ ಜನ ಆಲ್ರೆಡಿ ಅದನ್ನು ಲೈಕ್ ಫಾಲೋ ಮಾಡ್ತಾ ಇದ್ದಾರೆ. ನಂಗೆ ಕೊಟ್ಟಿರೋಂಥ ಡಯಟ್ನ ಎಷ್ಟು ಕ್ಯೂಟಾಗಿ ಕಳಿಸ್ತಾರೆ ಗೊತ್ತಾ? ಅದರಲ್ಲಿ ಒಬ್ಬರು ಸಹನಾ ಅನ್ನೋರಿದ್ದಾರೆ. ಸೊ ಸಹನಾ ಅಲ್ಲ, ನಯನ, ಸಹನಾ ಅನ್ನೋರಿದ್ದಾರೆ. ಅವರು ಏನೇನು ನಾನು ಏನೇನು ಡಯಟ್ ಕೊಟ್ಟಿದ್ದೆ, ನಾನು ಆಲ್ಮಂಡ್ಸ್ ಅಂತ ಕೊಟ್ಟಿದ್ದರೆ ಆಲ್ಮಂಡ್ಸ್ ಮತ್ತು ಕಾಫಿ ಆರ್ ಟೀ ಅಂತ ಕೊಟ್ಟಿದ್ದರೆ ಅದನ್ನು ಕರೆಕ್ಟಾಗಿ ಫೋಟೋ ತೆಗ್ದು ಅದನ್ನೇ ಕಳಿಸ್ತಾರೆ. ಆ್ಯಂಡ್ ಸೊ ಸ್ವೀಟ್, ಅಂದರೆ it is good ಅವರು ಫಾಲೋ ಮಾಡ್ತಾ ಇದ್ದಾರೆ ಅದನ್ನೆಲ್ಲ ಅಂತ. ಇನ್ನು ಸ್ವಲ್ಪ ಜನ ಅವರು ಫಾಲೋ ಮಾಡ್ತಾರೆ, ಬಟ್ ಅವ್ರು ಫೋಟೋಸ್ ಕಳಿಸ್ತಾ ಇಲ್ಲ. ಚೆಕ್ ಮಾಡ್ತೀನಿ ನಾನು. ಆ್ಯಕ್ಚುಲಿ ನಾನೇ ಅದು ನೋಡ್ತಾ ಇರ್ತೀನಿ ಆಗಾಗ ಏನೇನು ಅಪ್ಡೇಟ್ ಇದೆ ಅಂತ. ಇಲ್ಲಾಂದರೆ ನನ್ನ ಟೀಮ್ ನೋಡ್ತಾರೆ, ಇಲ್ಲ ನನ್ನ ತಂಗಿ ನೋಡ್ತಾರೆ. ಸೊ Rakshita, I enjoy watching this vlog, really need this kind of vlog. I will do it, ಖಂಡಿತವಾಗ್ಲೂ I will do it. Ram ಅನ್ನೋರು ಹೇಳಿದ, please it's a request, do Mere Dolna reel, really waiting for that, please please do that reel ಅಕ್ಕ. You are the only creator who can give the uniqueness and make the reel so good. Of course ಮಾಡೇ ಮಾಡ್ತೀನಿ ಖಂಡಿತವಾಗ್ಲೂ. ಅದಕ್ಕೊಂದು ಡ್ಯಾನ್ಸ್ ಅದೇ ಆ ವೀಡಿಯೋದಲ್ಲಿ ಮಾಡಿದ್ದೆ ಅಂತಲ್ವ ನೀವು ಕೇಳ್ತಾ ಇರೋದು. ಬಟ್ ಅದು ಅದೇ ರೀತಿ ಏನಾದರೂ ಒಂದು ಸ್ವಲ್ಪ ಮಾಡಿ, ಸ್ವಲ್ಪ ಯೂನಿಕ್ ಅಂದರೆ ಸ್ವಲ್ಪ ಟ್ವಿಸ್ಟ್ ಏನಾದರೂ ಮಾಡಿ ಮಾಡೋಣ ಅಂತ ಇದ್ದೀನಿ. Yeah, I do it. Sanjana Sanju ಅವ್ರು ಹೇಳಿದ್ದಾರೆ, when you say that Gopalan matter you stole my heart because no one read lengthy comment, but you observe and reply to her. Apart from that, big fan of you and yes sir, I am too love to <laughs> see you daily vlogs and creative vlogs. Congratulations for your new camera. Waiting for the new car. ಬೇಗ ರಿವೀಲ್ ಮಾಡಿ, then please read the comments. This calling my name Sanjana. Okay, ತುಂಬ ಉದ್ದ ಹೇಳಿದ್ದಾರೆ, that's okay. And thank you so much, thank you so much. ಮಾಡ್ತೀನಿ ಖಂಡಿತವಾಗ್ಲೂ, ಎಲ್ಲನೂ ರಿವೀಲ್ ಮಾಡ್ತೀನಿ. ಚಿಕ್ಕೇಗೌಡ ಅವ್ರು ಹೇಳಿದ್ದಾರೆ, ಕ್ರಿಯೇಟಿವಿಟಿ ರಾಂಗ್ ನಮ್ಮ ವರ್ಷ, of course. So Shweta 2810 ಹೇಳಿದ್ದಾರೆ, your old so-called friends commented on you taunting in their vlog that you have started YouTube vlogs, lost car, do makeup anta, which shows their level. That's it. When all started commenting about criticizing you, they started reading all the negative comments on them. Okay, yeah. Taunting in their vlog that you have started YouTube vlogs. YouTube vlog ನಾನು ಯಾವಾಗ ಸ್ಟಾರ್ಟ್ ಮಾಡಿರೋದಂತ ಪ್ಲೀಸ್ ನನ್ನ ಹಳೆ ವಿಡಿಯೋನೇ ಹೋಗಿ ನೋಡಿ. ಅವರೆಲ್ಲ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನಾನು ಸ್ಟಾರ್ಟ್ ಮಾಡಿದ್ದೀನಿ. So yeah, this is my channel and ನಾನೇ ಫಸ್ಟ್ ಇದನ್ನ ಸ್ಟಾರ್ಟ್ ಮಾಡಿರೋದು ವ್ಲಾಗ್ಸ್ ಅಂತಲ್ಲ. ಆ್ಯಂಡ್ ಮೇಕಪ್ ಅಂತ ಬಂದಾಗ, and lost car, I didn't lost car, ನಾನು ಆತ ಸೇಲ್ ಮಾಡಿರೋದು. ಯಾಕೆ ಸೇಲ್ ಮಾಡಿದೆ? ಹಳೆ ವಸ್ತುನ ಯಾವಾಗಲೂ ಮಾರಬೇಕಾಗುತ್ತೆ ಏನಾದರೂ ಹೊಸ ತೊಗೋಬೇಕಾದ್ರೆ. ಸೊ ನಂಗೆ ಹಳೆ ವಸ್ತು ಇಟ್ಕೊಂಡು ಅಭ್ಯಾಸ ಇಲ್ಲ. ಆ ಹಳೆ ವಸ್ತು ಮೇಲೆ ತುಂಬಾ ಮೆಮೊರೀಸ್ ಇತ್ತು. I don't want to keep that memories ಅಂತ I have sailed it ಅಷ್ಟೇ. ಸೊ I hope ನಿಮಗೆ ಇದೊಂದು ಆನ್ಸರ್ ಸಿಕ್ತು ಅಂತ, because ತುಂಬ ನಾನು ನೋಡ್ತಾ ಇದ್ದೀನಿ ಇದೊಂದು ಕಮೆಂಟ್ಸ್ನ, ಅವ್ರು ಹಾಗೆ ಹೇಳಿದ್ದಾರೆ ಹೀಗೆ ಹೇಳಿದ್ದಾರೆ ಅಂತ. ನೀವು ಹೇಳಿ ತಪ್ಪಿಲ್ಲ, because I like it. ಯಾಕಂದರೆ ನನ್ಗೆ ಆ ಥರ ಎಲ್ಲ ಟೈಮೇ ಇಲ್ಲ. ಅವ್ರ ವ್ಲಾಗ್ಸ್ ಎಲ್ಲ ಯಾರ ವ್ಲಾಗ್ಸ್ ನೋಡೋಕ್ಕೂ ನಂಗೆ ಟೈಮ್ ಇಲ್ಲ. ನನ್ನನ್ನು ನಾನು ಎಡಿಟ್ ಮಾಡಿ ಹಾಕಿ ನನ್ನ ವ್ಲಾಗ್ಸೇ ನಾನು ನೋಡಲ್ಲ, ಆ ಥರ ಆಗಿಬಿಟ್ಟಿದೆ. ಸೊ ಯಾ, ಎಡಿಟ್ ಮಾಡಿ ಹಾಕೋಕ್ಕೆ ನನಗೆ ಟೈಮ್ ಇರಲ್ಲ, ಇನ್ನು ಅವ್ರದ್ದೆಲ್ಲ ಹೇಗೆ ನೋಡಲಿ. ಬಟ್ ನೀವು ಆ ವ್ಲಾಗ್ಸ್ನೆಲ್ಲ ಅಬ್ಸರ್ವ್ ಮಾಡಿ ನನಗೆ ಬಂದು ಹೇಳ್ತೀರಲ್ಲ, it is good, because ಕೆಲವೊಂದಿಷ್ಟು ಪಾಯಿಂಟ್ಸ್ ಎಲ್ಲ ನನಗೂ ಬೇಕಾಗುತ್ತೆ. ನಾನು ಸುಮ್ಮನೆ ಇದ್ದೀನಿ ಅಂತ ಎಲ್ಲ ಮಾತಾಡ್ತಾ ಇದ್ದಾರೆ, that's okay. But patience and silence is a best weapon. So ಅಷ್ಟೇ, ಸೈಲೆಂಟಾಗಿದ್ದಷ್ಟು ನಮಗೆ ಒಳ್ಳೆಯದು.
ಜಾಸ್ತಿ ಮಾತಾಡೋದು ಬೇಡ ಅದ್ರ ಬಗ್ಗೆ. ಆ್ಯಂಡ್ ಇನ್ನೊಂದು ಹೇಳಿದ್ದಾರೆ, do makeup ಅಂತ, ಏನೋ ಲಾಸ್ಟ್ ಮೇಕಪ್ do makeup ಅಂತ, which shows the level, that's it. Do makeup, of course ನನ್ನ ಒಂದು ಟ್ಯಾಲೆಂಟ್ನ ನಾನು ತೋರಿಸ್ತಾ ಇದ್ದೀನಿ, ನನ್ನ ಒಂದು ಕ್ರಿಯೇಟಿವಿಟಿನ ನಾನು ತೋರಿಸ್ತಾ ಇದ್ದೀನಿ. ಮೇಕಪ್ ಅನ್ನೋದು ಒಂದು ಆರ್ಟ್. ಸೊ ನಾನು ಕಲ್ತಿದ್ದೀನಿ, ಅಂದರೆ ಒಬ್ಬರು ಮೇಕಪ್ ಆರ್ಟಿಸ್ಟ್ ಇದ್ದರು, so she is also creator, ಅವರಿಂದ ನಾನು ಕಲ್ತಿರೋದು. ಆ್ಯಂಡ್ ಕಲಿತು I am doing, ಅಂದರೆ ಬೇಸಿಕ್ ಮೇಕಪ್ಸಿಂದ ಹಿಡಿದು ಲೈಕ್ ಎಲ್ಲ ಹೇಳ್ಕೊಟ್ಟಿದ್ದಾರೆ. ಅದಾದಮೇಲೆ ಈ ಕ್ರಿಯೇಟಿವ್ ಮೇಕಪ್ಸ್ ಆಗಲಿ, SFX makeup ಆಗಲಿ, ಇದೆಲ್ಲ ನಾನೇ ಕಲ್ತಿದ್ದು. ಆ್ಯಂಡ್ ಕಲಿತು I am doing it. Creativity is important ಅಂತ ಅಟ್ಲೀಸ್ಟ್ ಏನೋ ಒಂದು ಟ್ಯಾಲೆಂಟ್ನ ತೋರಿಸ್ತಾ ಇದ್ದೀನಿ. ನನಗೆ ಇವನ್ ಡ್ಯಾನ್ಸ್ ಬರುತ್ತೆ, ಬಟ್ ನಾನು ಡ್ಯಾನ್ಸ್ ವೀಡಿಯೋ ಮಾಡೋಕ್ಕಾಗ್ತಾಯಿಲ್ಲ, ಯಾಕಂದರೆ ಅದಕ್ಕೆಲ್ಲ ಆಚೆಗಡೆ ಲೊಕೇಶನ್ ಹೋಗಿ ಮಾಡಬೇಕು, ಮನೆ ಒಳಗೇ ಮಾಡೋದಲ್ಲ ಡ್ಯಾನ್ಸ್ನ, ಲೈಟೆಲ್ಲ ಹಾಕ್ಕೊಂಡು. ಸೊ ಆಚೆಗಡೆ ಹೋಗಿ ಮಾಡಬೇಕು, ಆಗ ಚೆನ್ನಾಗಿರುತ್ತೆ. I have seen ತುಂಬ ಲೈಕ್ ಡ್ಯಾನ್ಸರ್ಸ್ ಎಲ್ಲ ಮಾಡ್ತಾರಲ್ಲ, ಲೈಕ್ ಗ್ರೂಪ್ ಡ್ಯಾನ್ಸಸ್ ಎಲ್ಲ ನೋಡಿದ್ದೀನಿ. ಆ್ಯಂಡ್ ಈವನ್ ಸೋಲೋ ಡ್ಯಾನ್ಸರ್ಸು ಇರ್ತಾರೆ, ತುಂಬ ಚೆನ್ನಾಗಿ ಮಾಡ್ತಾರೆ. ಸೊ ನಂಗೆ ಆ ಥರ ಎಲ್ಲ ಮಾಡಬೇಕು, ಬಟ್ ಬೇಡ ನನಗೆ ಈಗ ಸದ್ಯಕ್ಕೆ ಬೇಡ, ಆಚೆ ಹೋಗಿ ಮಾಡಬೇಕು. ಬಟ್ ನೋಡೋಣ ಲೊಕೇಶನ್ ಯಾವ ಚೆನ್ನಾಗಿರುತ್ತೆ ಅದ್ರ ಮೇಲೆ. Okay, when all started commenting about criticizing you, they started deleting all the negatives on them, comments on them. Of course, people don't like the comments, ಅಂದರೆ ನೆಗೆಟಿವ್ ಕಮೆಂಟ್ಸ್ ಅವ್ರ ಮೇಲೆ ಬರೋದು ಅವ್ರಿಗೆ ಇಷ್ಟ ಆಗಲ್ಲ, ಬೇರೆಯವ್ರ ಮೇಲೆ ಬಂದರೆ ಮಾತ್ರ ಇಷ್ಟ ಆಗೋದು. ಅಂದರೆ ಅದರಲ್ಲೇ ಅರ್ಥ ಆಗಬೇಕು ಯಾರು ಏನು ಅಂತ. ಸೊ ಇನ್ನು ನಂಗೆ ಜಾಸ್ತಿ ಮಾತಾಡೋಕ್ಕೆ ಇಷ್ಟ ಇಲ್ಲ. ಆ್ಯಕ್ಚುಲಿ ಹೇಳಿದ್ರೆ ಇನ್ನೂ ಜಾಸ್ತಿನೇ ಪಾಯಿಂಟ್ಸ್ ಎಲ್ಲ ಸೇರಿಸ್ಕೊಂಡು ಹೇಳ್ತೀನಿ, but I don't want to say. I know ನೋಡ್ತಾ ಇರ್ತಾರೆ ವೀಡಿಯೋಸ್ನೆಲ್ಲ ಅಂತ ನಂದು, ನನಗೆ ನೋಡೋಕ್ಕೆಲ್ಲ ಟೈಮ್ ಇಲ್ಲ. I am so sorry. ನೋಡಿದರೆ ನಾನೇ ಅಲ್ಲೇ ಬಂದು ನಾನೇ ಕಮೆಂಟ್ ಮಾಡ್ತಿದ್ದೆ, ಬಟ್ ನಾನು ನೋಡಿಲ್ಲ. ಈಗ ಹೇಳ್ತಾ ಇದ್ದಾರೆ ಇಲ್ಲಿ ಅವರು ಡಿಲೀಟ್ ಮಾಡಿದ್ದಾರೆ, ಆ ಪಾರ್ಟ್ನ ಕಟ್ ಮಾಡಿದ್ದಾರೆ ಅಂತ. ಆ್ಯಂಡ್ ಯಾರ್ಯಾರು ಈ ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೀರಾ ಆ್ಯಂಡ್ ಕಮೆಂಟ್ಸ್ ಎಲ್ಲ ಈ ಥರ ಅಂದರೆ ಅವ್ರು ಹೋಗಿ ನೋಡ್ಕೊಬಂದು ನನಗೆ ಹೇಳ್ತೀರಾ, ಅವರೆಲ್ಲರಿಗೂ ಹೇಳ್ತೀನಿ. ಅವ್ರು ಅಕಸ್ಮಾತ್ ಏನಾದರೂ ಆ ಥರ ಏನಾದರೂ ಹೇಳಿದರೆ ವೀಡಿಯೋದಲ್ಲಿ ಆ ಥರ ಏನಾದರೂ ಇದ್ದರೆ ಅವ್ರು ಅದನ್ನ ಕಟ್ ಮಾಡ್ಬೋದು. ನಿಮ್ದು ಅದು ಅಂದರೆ ನೋಡ್ತಾರೆ ನೆಗೆಟಿವಾ ಪಾಸಿಟಿವ್ ಇರುತ್ತಾ ಅಂತ. ಅಕಸ್ಮಾತ್ ನೆಗೆಟಿವ್ ತುಂಬ ಆದರೆ you can crop it. ಅದೊಂದು YouTube studio ಅನ್ನೋದೊಂದು ಆ್ಯಪ್ ಇರುತ್ತೆ, ಅಂದರೆ ಯೂಟ್ಯೂಬ್ಗಂತಲೇ ಇರುತ್ತೆ. ವಿಡಿಯೋ ಅಪ್ಲೋಡ್ ಮಾಡಿದ್ಮೇಲೆನೂ ನಮ್ಗೆ ಯಾವ ಪಾರ್ಟ್ ಬೇಕು ಅದನ್ನ ಎಡಿಟ್ ಮಾಡ್ಕೊಬೋದು. ಸೊ ಆ ಥರನೂ ಮಾಡ್ಕೊಬೋದು. ಯಾ, I think ನಿಮ್ಗದು ಅರ್ಥ ಆಗಿದೆ ಅನಿಸುತ್ತೆ. ಡಿಲೀಟ್ ಮಾಡ್ಬೋದು, don't forget. Priyanka ಅವ್ರು ಹೇಳಿರೋದು, hi, you should try once BMTC bus, it's hopeless than metro. Nayana BMTC bus ಹೋಗೋಣ ನೆಕ್ಸ್ಟು. ಅಯ್ಯೋ, ಆ್ಯಕ್ಚುಲಿ ಲೈಕ್ ನಿಜವಾಗ್ಲೂ I hope ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ. ಆ್ಯಂಡ್ ಯಾ, ಈ ನನ್ನ ವ್ಲಾಗ್ಸ್ ನನಗೆ ಗೊತ್ತು, ನನ್ನ ಇಷ್ಟಪಡೋರು ನೋಡ್ತಾ ಇರ್ತಾರೆ, ನನ್ನ ಇಷ್ಟಪಡದೇ ಇರೋರು ನೋಡ್ತಾ ಇರ್ತೀರ ಅಂತ.
ಇಷ್ಟ ಪಡದೇ ಇರೋರಿಗೆ I don't know ನೀವು ಯಾಕೆ ನನ್ನ, I mean ನಿಮ್ಮ ಒಂದು ಟೈಮ್ನ ವೇಸ್ಟ್ ಮಾಡ್ತಾ ಇದ್ದೀರಂತ ನನ್ನ ವ್ಲಾಗ್ನ ನೋಡಿ. ನಾನಂತೂ ನನಗೆ ಟೈಮೇ ಇಲ್ಲ, ಯಾರ್ದು ಏನು ನೋಡೋಕೆ ನಂಗೆ ಟೈಮೇ ಇಲ್ಲ. ನನಗೆ ಹೇಳಿದ್ದೀನಿ, I have less time. ನಾನು ಒಂದೊಂದು ಟೈಮ್ನ ಒಬ್ಬೊಬ್ರಿಗೆ, ಅಂದರೆ ನನ್ನ ಫ್ಯಾಮ್ಲಿಗಾಗಲಿ ನನಗೆ ಬೇಕಾಗಿರೋರ್ಗಾಗಲಿ ಅವ್ರಿಗೆ ಅವ್ರಿಗೆ ಅಂತ ಎತ್ತಿಟ್ಟಿರ್ತೀನಿ. ಆ್ಯಂಡ್ ಇವನ್ ನನ್ನ ವ್ಲಾಗ್ಸ್ಗಾಗಲಿ ಇದಕ್ಕಂತೆಲ್ಲ ಡಿವೈಡ್ ಮಾಡಿರ್ತೀನಿ. ಅಲ್ಲಿಗೆ ಮಾತ್ರ ನಂಗೆ ಟೈಮ್ ಇರುತ್ತೆ ಹೊರತು ಬೇರೆ ಯಾವುದಕ್ಕೂ ನಂಗೆ ಟೈಮ್ ಇರಲ್ಲ. ನಂಗೆ ನಿದ್ದೆ ಮಾಡಿದ್ರೆ ಸಾಕು ಅಂತ ಇರ್ತೀನಿ. So yeah, I don't have time for such negative things. Okay, so I hope ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ. ಈ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹಾಗೆ ಲೈಕ್ ಮಾಡಿ ಪ್ಲೀಸ್. ಲೈಕ್ ಮಾಡಿದ್ರೆ ಮಾತ್ರ ನಂಗೆ ಇನ್ನೂ ಒಂದಿಷ್ಟು ಜಾಸ್ತಿ ವೀಡಿಯೋಸ್ ಮಾಡಬೇಕು ಅಂತ ಇಷ್ಟ ಆಗುತ್ತೆ. I hope ನೀವು ಮ್ಯಾನಿಫೆಸ್ಟೇಷನ್ ಬುಕ್ನ ಬರಿತಾ ಇದ್ದೀರಾ ಅಂತ. ಪ್ಲೀಸ್ ದಯವಿಟ್ಟು ಬರೀರಿ. I hope ನಿಮಗೆ ನೀವೇನೇನು ಮ್ಯಾನಿಫೆಸ್ಟ್ ಮಾಡಿರ್ತೀರೋ ಅದೆಲ್ಲ ನೆರವೇರಲಿ ಅಂತ. ನಿಮ್ಗೆ ಹೇಳಿದ್ನಲ್ಲ ಒಂದು ಸರ್ಪ್ರೈಸ್ ಇದೆ ಅಂತ. ಆ್ಯಕ್ಚುಲಿ ಏನು ಅಂದರೆ, ನಾನು ನೆಕ್ಸ್ಟ್ ಒಂದು ವೀಡಿಯೋಸಲ್ಲಿ spending a day with my subscriber ಅಂತ ಮಾಡ್ತಾಯಿದ್ದೀನಿ. Like not only with one subscriber ಅಂತ ಅಲ್ಲ, ಅಂದರೆ ಒಂದೊಂದು ದಿನ ಒಂದೊಂದು ಸಬ್ಸ್ಕ್ರೈಬರ್ಸ್ ಜೊತೆ ಒಂದು ಡೇ ಸ್ಪೆಂಡ್ ಮಾಡೋಣ ಅಂತ. ಅಂದರೆ ಅವ್ರು ಏನೇನು lifestyle ಅವ್ರದ್ದು ಏನೇನಿದೆ ಅದನ್ನೆಲ್ಲ ಫಾಲೋ ಮಾಡೋಣ, ಅವ್ರ ಜೊತೆನೇ ಟ್ರಾವೆಲ್ ಮಾಡೋಣ, ಇಲ್ಲಿ ಹೋಗೋಣ, ಅವ್ರು ಏನೇನು ತಿಂತಾರೆ will have ಅದು ಇದೆಲ್ಲ, ಅವ್ರ ಮನೆಗೆ ಹೋಗೋದಾಗಲಿ ಅವ್ರ ಮನೆಯಲ್ಲಿ ಅವ್ರವ್ರನ್ನೆಲ್ಲ ಮೀಟ್ ಮಾಡೋದು ಇದೆಲ್ಲ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. I don't know, I hope ಇದೊಂದು ಐಡಿಯಾ ವರ್ಕ್ ಆಗುತ್ತೆ ಅಂತ. ನೋಡೋಣ. ಈ ಒಂದು ನೆಕ್ಸ್ಟ್ ಈಗ ಈ ವಿಡಿಯೋ ಹಾಕಿದ್ಮೇಲೆ ಯಾರ್ಯಾರು ಕಮೆಂಟ್ಸ್ ಹಾಕ್ತಾರೆ ನೋಡೋಣ. ಅವರೆಲ್ಲರದ್ದು ಒಂದು ಹೆಸರು ಬರ್ದು ಅದರದ್ದು ಚೀಟಿ ತೆಗಿತೀನಿ. ಮೇ ಬಿ ಅವ್ರಿಗೆ ನಾನು ಪರ್ಸ್ನಲಾಗಿ ಮೆಸೇಜ್ ಮಾಡ್ತೀನಿ. ಮೆಸೇಜ್ ಮಾಡಿದ್ಮೇಲೆ let's see ಯಾರು ನನ್ನ ಜೊತೆ ಯಾವುದೊಂದು ವೀಡಿಯೋನ ಮಾಡ್ತಾರೆ ಅಂತ. ನಿಮ್ಮ ಇನ್ಸ್ಟಾ ID ಜೊತೆ ಕಮೆಂಟ್ ಹಾಕಿ, ಸೊ that ನಾನು ಇನ್ಸ್ಟಾಗೆ ಡೈರೆಕ್ಟಾಗಿ ಬಂದು ಮೆಸೇಜ್ ಮಾಡ್ತೀನಿ, ಓಕೆನಾ? ಈ ಕಮೆಂಟ್ ಈಗ ಈ ವಿಡಿಯೋದಲ್ಲಿ ಕಮೆಂಟ್ ಮಾಡಿ with your Insta ID, so that ನಾನು ಬಂದು ಪರ್ಸ್ನಲಾಗಿ ಮೆಸೇಜ್ ಮಾಡಿ I will choose them, okay? ಆದರೆ ನೀವು ನಾನು ನೋಡ್ತೀನಿ ಲೈಕ್ ಯಾರು ಜೆನ್ಯೂನ್ ಆಗಿದ್ರಿ ಆ್ಯಂಡ್ ಯಾರ್ಯಾರ ನಂಗೆ ಇಷ್ಟು ದಿನ ಕಮೆಂಟ್ಸ್ ಮಾಡ್ಕೊಂಬಂದಿದ್ದೀರಾ ಅಂತ. ಸೊ ಅದ್ರ ಮೇಲೆ I will choose. Yeah, okay, ಇಷ್ಟೇ ಇವತ್ತಿನ video. And take care, I love you all, bye. Please subscribe ಮಾಡಿ ಆ್ಯಂಡ್ ಲೈಕ್ ಮಾಡಿ, ಶೇರ್ ಮಾಡಿ. ಸಿಯಾ.